ನಮಸ್ಕಾರ ವೀಕ್ಷಕರೇ, Shivashankar magaji ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಪ್ಯೂರ್ ಕ್ರೇಪ್ ಸೀರೆಗಳನ್ನ ತೋರಿಸ್ತಾ ಇದ್ದೀನಿ. ಹೊಸದಾಗಿ ಬಂದಿದೆ ಕಲೆಕ್ಷನ್ ಇದು. ಇದು 60 ಗ್ರಾಮ್ ಕ್ವಾಲಿಟಿ ಪ್ಯೂರ್ ಕ್ರೇಪ್ ಸೀರೆಗಳು. ಹೊಸ ಕಲರ್ಸ್ ರೇಂಜ್ ಬಂದಿದೆ, ಎಲ್ಲ ತೋರಿಸ್ತಾ ಇದ್ದೀನಿ. ಕಲರ್ಸ್ ರೇಂಜ್ ನೋಡಿ, ಎಲ್ಲ ಹೊಸ ಕಲರ್ಸ್ ಇದು. ಇದರಲ್ಲಿ ಕೆಲವು ಹೊಸ ಕಲರ್ಸ್ ಬಂದಿದೆ, ರೆಗ್ಯುಲರ್ ಕಲರ್ಸ್ ಬರ್ತವೆ ಕೆಲವು. ಅದರಲ್ಲಿ ಪಿಂಕು, ಮಸ್ಟರ್ಡು ಎಲ್ಲ, ಇದರಲ್ಲಿ ಗ್ರೇ ಎಲ್ಲ ಬಂದಿದೆ ಈಗ ಹೊಸದು ಕಾಂಬಿನೇಷನ್ ನೋಡಿ. ಇವೆಲ್ಲ ಹೊಸ ಕಲರ್ಸು, ಗ್ರೇ ಬಂದಿರೋದು. ಇದು ಮೆಜೆಂತಾ, ಗ್ರೇಗೆ ಬ್ಲ್ಯಾಕ್ ಕಾಂಬಿನೇಷನು, ಮೆಜೆಂತಾಗೆ ಆರೆಂಜ್ ಕಾಂಬಿನೇಷನು, ಇದು ಆಫ್ ವೈಟ್ಗೆ ಮೆರೂನ್ ಕಾಂಬಿನೇಷನು, ರೆಡ್ಡಿಶ್ ಮೆರೂನು, ಇದು ಮಸ್ಟರ್ಡ್ಗೆ ಮೆರೂನ್ ಕಾಂಬಿನೇಷನು, ಪಿಂಕ್ಗೆ ರಾಯಲ್ ಬ್ಲೂ ಕಾಂಬಿನೇಷನು, ಎಲ್ಲೋಗೆ ರೆಡ್, ಇದು ಪಿಂಕ್ ಕಾಂಬಿನೇಷನ್, ಇದು ಎಲ್ಲೋಗೆ ಮೆಜೆಂತಾ ಪಿಂಕ್ ಕಾಂಬಿನೇಷನ್, ಇದು ಬ್ಲ್ಯಾಕ್ಗೆ ಆರೆಂಜ್ ಕಾಂಬಿನೇಷನು, ಇದು ಸ್ಯಾಂಡಲ್ ಕಲರ್ಗೆ ಗ್ರೀನ್ ಕಾಂಬಿನೇಷನು, ಇದು ಬಾಟಲ್ ಗ್ರೀನ್ಗೆ ಮೆರೂನ್ ಕಾಂಬಿನೇಷನು. ಇವೆಲ್ಲ ಹೊಸ ಕಲರ್ಸ್ ಬಂದಿದೆ. ಕೆಲವರು ಕಲರ್ಸ್ ಆಗೋಗಿತ್ತು, ಎಲ್ಲ ಹೊಸ ಕಲರ್ಸ್ ಬಂದಿದೆ ಈಗ. ಅದಕ್ಕೆ ಒಂದು ವಿಡಿಯೋ ತೋರ್ಸೋಣ ಅಂತ ವಿಡಿಯೋ ಮಾಡಿದೆ. ನೋಡಿ, ಎಲ್ಲ ಕಲರ್ಸ್ ಚೆನ್ನಾಗಿದೆ. ಇದು ರೇರ್ ಕಾಂಬಿನೇಷನ್ನು, ಇದು ಒಂಥರ ಆಲಿವ್ ಗ್ರೀನ್ಗೆ ಡಾರ್ಕ್ ಬ್ಲೂ ಕಾಂಬಿನೇಷನ್ ಬಂದಿದೆ, ತುಂಬ ಚೆನ್ನಾಗಿದೆ ಈ ಕಾಂಬಿನೇಷನ್, ಹೊಸದು. ಇದು ರೆಗ್ಯುಲರ್ ಕಾಂಬಿನೇಷನು, ಪಿಂಕ್ಗೆ ಬ್ಲೂ ಕಾಂಬಿನೇಷನ್ ರೆಗ್ಯುಲರಾಗಿ ಬರುತ್ತೆ. ಮಸ್ಟರ್ಡ್ಗೆ ಬ್ಲಾಕ್, ಈಗ ಮುಂಚೆ ಮಸ್ಟರ್ಡ್ಗೆಲ್ಲ ರೆಡ್ಡು ಗ್ರೀನ್ ಬರ್ತಾಯಿತ್ತು, ಈಗ ಬ್ಲಾಕ್ ಕಾಂಬಿನೇಷನ್ ನಡೀತಾ ಇದೆ. ಇದು ಮಿಕ್ಕಿದ್ರೆ ಎಲ್ಲ ಮಾಮೂಲಿ ಕಲರ್ಸ್ ಬರುತ್ತೆ. ಎರಡು ಮೂರು ಕಲರ್ ಮಾತ್ರ ಸ್ವಲ್ಪ ಹೊಸ ಕಲರ್ ಬರುತ್ತೆ. ಕ್ರೇಪಲ್ಲೆಲ್ಲ ಜಾಸ್ತಿ ರೆಗ್ಯುಲರ್ ಕಲರ್ಸೇ ನಡೆಯೋದು. ಇವೆಲ್ಲ 60 ಗ್ರಾಮ್ ಕ್ವಾಲಿಟಿ. ಇದೆಲ್ಲ ರೇಂಜ್ ಬಂದು 6500. ಇದು ನಮ್ಮ ಅಂಗಡಿ ತೋರಿಸ್ತಾ ಇದ್ದೀನಿ ಪೂರ್ತಿ ನೋಡಿ ಸೀರೆಗಳದ್ದು. ಇನ್ನೂ ಹೆವಿ ಕ್ವಾಲಿಟಿ ಕೂಡ ಇದೆ, KSSC ಥರ ಬರುತ್ತೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ ಮತ್ತೆ. ಈಗ ಇಷ್ಟೇ ಸಾಕು ಒಂದು ವಿಡಿಯೋ ಅಂತ ಇದನ್ನೇ ಒಂದು ವಿಡಿಯೋ ಮಾತ್ರ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. KSSC ಥರ ಬರುತ್ತೆ ಕ್ವಾಲಿಟಿ. ಅದರಲ್ಲಿ KSSC ಥರ ಅಂದರೆ ಡಿಸೈನ್ಸ್ ಎಲ್ಲ ಸೇಮ್ ಅದೇ ಥರನೇ ಇರುತ್ತೆ. ಸಿಲ್ಕ್ ಪ್ಯೂರು, ಜರಿ ಟೆಸ್ಟೆಡ್ ಇರುತ್ತೆ ಅಷ್ಟೇ. ಚೆಕ್ಸು 2D 3D ಎಲ್ಲ ಬರುತ್ತೆ, ಹೆವಿ ಕ್ವಾಲಿಟಿ ಅದೆಲ್ಲ ಚೆಕ್ಸ್ ಬರುತ್ತೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.